ನಿಮ್ಮ ಹತ್ರ ಯಾಕಮ್ಮ ಮಾತು? ಶಾನ್ ಬಗ್ರ ಹತ್ರ ಮಾತಾಡ್ತೀನಿ ಬಿಡ್ರಿ ನಾನು. ಶಾನ್ ಬಗ್ರೆ, ಶಾನ್ ಬಗ್ರೆ, ನೀನೇನಮ್ಮ ಶಾನ್ ಬಗ್ರ ಹತ್ರ ಮಾತಾಡೋದು? ಶಾನ್ ಬಗ್ರ ಹತ್ರ ಮಾತಾಡೋದು ಏನು ಬೇಕಾಗಿಲ್ಲ. ನಾನು ಹೇಳ್ದಂಗೆ ನಡಿಬೇಕು ಈ ಮನೆಗ. ನೀನು ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗು, ನನ್ನ ಮಗಳನ್ನ ಕಳ್ಸಲ್ಲ ನಾನು ಅಷ್ಟೇ. ಅಂಬುಜಿ, ದುಡುಕ್ ಮಾತಾಡ್ಬೇಡ, ಕಲ್ದಿರಿದೆ. ಹಾ, ತಪ್ಪು ಮಾಡೋಳ ಇಲ್ಲ ಅಂತ ನಾನು ಹೇಳಿಲ್ಲ. ಏನ ಅಷ್ಟು ಬೇಯಿಸಿರೋ ತಪ್ಪೆ? ಅದಕ್ಕೆ ನೀನು ಕೆರಕ್ ಬೀಳು ಬಯಕ್ ಬೀಳು ಅಂತಂದ್ರೆ ಅವಳಕಂದ್ರೆ ಇವಾಗ ಹೋಗಿ ಬಾಯಿ ಮೇಲೆ ಕೂತಿದ್ಲು, ಬಾಯ್ಗಡ್ ಮೇಲೆ ಎಲ್ಲ ಸಮಾಧಾನ ಮಾಡಿ ಕರ್ಕೊಂಬಂದಿದ್ದಾಯ್ತು. ಹಂಗಂತಪ್ಪಿ ಕೈಯೋ ಕಾಲ ಜಾರು ಬಾಯಕ್ ಬಿದ್ದಿದ್ರೆ ಯಾರಮ್ಮ ಅದು ಕೊನೆ? ಯಾರದು ಕೊನೆ? ಏನು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ? ಶಾನ್ ಬಗ್ರಂತೆ ಶಾನ್ ಬಗ್ರು, ಶಾನ್ ಬಗ್ರ ಹತ್ರ ಮಾತಾಡೋದು ಏನು ಬೇಕಾಗಿಲ್ಲ. ನಡಿ ನಡಿಯಮ್ಮ, ಬೇಡ ಬೇಡ, ನನ್ನ ಮಗಳು ನಿನ್ನ ಮನೆಗೆ ಬರೋದು ಬೇಡ, ನಿಮ್ಮ ಸಹವಾಸನೇ ಬೇಡ. ನಮ್ಮ ಮನೆಗೆ ಇರ್ಬೇಡ್ರಿ ನೀವು, ಮನೆ ಖಾಲಿ ಮಾಡ್ಕೊಂಡು ಹೋಗ್ರಿ. ಅದ್ಯಾಕೆ ಅಂಬುಜಿ ತಿಕ್ಕಿತಂಗೆ ಹಂಗೆ ಮಾತಾಡ್ತೀಯಾ? ಹಾ, ಏನೋ ಬೈದ್ನಮ್ಮ, ಇವಾಗ ನೀನೇ ನಿನ್ನ ಸೊಸೆಗೆ ಬೈಯೋದೇ ಇಲ್ಲ. ಏನೋ ಹಂಗೆ ಒಂದು ಮಾತು ಬೈದ್ನೆ, ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡಿದ್ದಕ್ಕೆ ನಾನೇನು ಮಾಡಲಿ? ನಾನು ಬೈದಿದ್ದೀನಿ ನನ್ನ ಸೊಸೆಗಳನ್ನ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆರಕ್ ಬೀಳು ಬಯಕ್ ಬೀಳು ಅಂತ ನಾನು ಯಾವತ್ತೂ ನನ್ನ ಸೊಸೆಗಳನ್ನ ಅಂದಿಲ್ಲ. ಕೂಗು ಕೂಗು, ಇಬ್ರು ಅವರೆಲ್ಲ ಮನೆಗ ಯಾವತ್ತ ನಾ ಮಾತು ಅಂದಿದ್ದೀನೇನೋ? ಹ್ಞೂ ಆಯ್ತಮ್ಮ, ನಂದೇ ತಪ್ಪಾಯ್ತು ಅನ್ಕೊಳ್ದಾಗಿತ್ತು ಅನ್ಬಿಟ್ಟಿದ್ದೀನಿ. ಕಳ್ಸ್ಕೊಡು, ಕರ್ಕೊಂಡು ಹೋಗ್ತೀನಿ. ಇನ್ನು ಏನು ಮಾಡ್ತೀಯ? ಅಲ್ಲೇ ಕುತ್ಕೊಂಡೆಲ್ಲ ಹೇಳ್ಕೊಡ್ತೀನಿ. ನೀನು ಕಲ್ಸಿಲ್ಲಲ್ಲ, ಇನ್ನು ನಾನೆಲ್ಲ ಕಲಿಸ್ತೀನಿ, ಇನ್ನೇನು ಮಾಡೋಕ್ಕಾಗ್ತದೆ? ಇದೇ ಇದೆ ಈ ದುರಂಕದ ಮಾತ್ರ ನಾನು ಬೇಡ ಅಂತ ಹೇಳ್ತಾ ಇರೋದು. ನೀನು ಕಲ್ಸ್ಕೊಡೋದು ಬೇಡ, ನನ್ನ ಮಗಳು ಕಲ್ಕೊಂಡು ನಿಮ್ಮ ಕಡೆಗೆ ಮಾಡಿಕ್ಕೋದು ಬೇಡ. ನಿಮ್ಮ ಪಾಡ್ ನಿಮ್ದು, ನಮ್ಮ ಪಾಡ್ ನಮ್ದು. ನನ್ನ ಮಗಳಿಗೆ ಮದ್ವೆನೇ ಮಾಡಿಲ್ಲ ಅಂತ ಅನ್ಕೊಂತೀನಿ ನಾನು. ಏ ಸರಸ್ವತಿ ಬಾರೆ, ಎದ್ದು ಬಾ, ಹೋಗನ್ ಬಾ, ಮನ್ಕೋಗನ್ ಬಾ.
ಹ್ಞೂ ಬಡಲ್ಲ ಬಡಲ್ಲ ನಾನು.
ಸುಮ್ಮನೆ ನಿಮ್ಮ ಹತ್ರ ಜಗಳ ಯಾಕ? ಅದು ಯಾವಾಗ ಇಷ್ಟ ಬರ್ತದೋ ಆವಾಗ ಕಳ್ಸ್ಕೊಡ್ರಿ. ನಿನ್ನ ಮಗಳಿಗೆ ನಮ್ಮ ಮನೆ ಬಾಗ್ಲು ಯಾವಾಗಲೂ ತೆಗ್ದಿರ್ತದೆ. ನೋಡ್ತೀನಕ್ಕ ಹೆಂಗ್ ಮಾತಾಡ್ತಾಳೆ? ಹೆಣ್ಣು ತರುವನ್ ಅವರಷ್ಟು ಅಡ್ಗೆ ಪಣಗಿ ಇರ್ಬೇಕಮ್ಮ. ಅವಳು ಮಾಡಿದ್ದು ತಪ್ಪು ತಾನೆ? ಹಾ, ಇವಾಗ ನಾನು ಒಂದ್ ಎರಡು ದಿವಸ ಇಲ್ಲೇ ಇಟ್ಕೊಂಡು ಅಡಿಗೆ ಮಾಡೋದನ್ನ ಹೇಳ್ಕೊಡು, ಮಾಡ್ಲಿ. ಸರಸ್ವತಿ, ಸರಸ್ವತಿ ಬಾ ಮನ್ಕೋಗಣ.
ಹ್ಞೂ ನಾ ಬಡಲ್ಲ, ಹೋಗ್ ನಗು, ಬಡಲ್ಲ ನಾನು.
ಹಂಗೆಲ್ಲ ಹೇಳ್ಬಾರ್ದು. ಮದ್ವೆ ಆದ್ಮೇಲೆ ತಾಯಿ ಮನೇಲಿದ್ರೆ ನಿನ್ ಬೆಲೆ ಕಮ್ಮಿ ಆಗ್ತೈತೆ. ಗಂಡನ ಮನೆಗೆ ಇರ್ಬೇಕು, ಕಷ್ಟ ಆಗ್ಲಿ ಸುಖ ಆಗ್ಲಿ. ಬಾ, ನಾನು ನಿನ್ ಜೊತೆಗೆ ಇರ್ತೀನಿ. ಬಾ ಸರಸ್ವತಿ ಹೋಗೋಣ. ನಿಂಗೆ ಮದ್ವೆ ಆಗೈತಾನೆ, ಇನ್ನು ಇವ್ರ ಮನೆಗಿದ್ರೆ ನಿಂಗೆ ಯಾರು ಬೆಲೆ ಕೊಡ್ತಾರೆ? ಹಾ,
ಹ್ಞೂ ನಮ್ಮ ಲಮ್ಮಳು ನಮ್ಮ ಅವಳ ಅಪ್ಪನ ನೊಕತಾಡ್ ನನ್ನ ನೀನು ನೀನು ನಾನು ಬಡಲ್ಲ ನಾನು.
ಅವ್ರು ಎಷ್ಟು ದಿನ ಇರ್ತಾರೆ, ಎಷ್ಟು ದಿನ ನೋಡ್ಕೊಂತಾರೆ ನಿನ್ನ? ನನ್ನ ಮಾತು ಕೇಳು, ಬಾ ಹೋಗೋಣ ನಮ್ಮ ಮನೆಗೆ ನಾವು ಹೋಗೋಣ ಬಾ ಸರಸ್ವತಿ. ಇರಬಾರ್ದು ತವ್ರ ಮನೆಯಲ್ಲಿ ಹೆಣ್ಮಕ್ಳು ಮದ್ವೆ ಆದ್ಮೇಲೆ. ರೂಪ ನೋಡ್ದ ಯಾವಾಗಾದ್ರೂ ಬರ್ತಾಳ ನಮ್ಮ ಮನೆಕ? ಮದ್ವೆ ಆದಾಗಿಂದ ಒಂದ್ ದಿವಸನೂ ನಮ್ಮ ಮನೆಗಿಲ್ಲ. ಸುಮ್ನೆ ಹಂಗ್ ಬರ್ತಾಳೆ ಹಂಗ್ ಓದ್ತಾಳೆ. ನೀನು ಹಂಗೆ ಇರ್ಬೇಕು. ಬಾ ಸರಸ್ವತಿ ನಮ್ಮ ಮನೆಗೆ ಹೋಗೋಣ. ನನ್ ಮಾತು ಕೇಳು, ನಾನು ಹೇಳ್ಕೊಡ್ತೀನಿ ಬಾ ನಿಂಗೆ ಅಡ್ಗೆ ಮಾಡೋದೆಲ್ಲಾನು. ಅಡ್ಗೆ ಮಾಡೋದು ಬುಕ್ಕುಗಳೆಲ್ಲ ಬಂದವೆ, ಅದ್ರಾಗ ನಾನು ಹಿಂಗೆ ಹಿಂಗ್ ಮಾಡು ಅಂತ ಹೇಳ್ಕೊಡ್ತೀನಿ, ನೀನ್ ಮಾಡಿ ಅಂತೆ ಬಾ, ನಾನು ಹೇಳ್ಕೊಡ್ತೀನಿ ಬಾ.
ಹ್ಞೂ ನಾನು ಬಡಲ್ಲ ನಗು ಬಡಲ್ಲ, ನಾನೆಲ್ಲ ಇಚ್ಚಿನಿ, ನಾನು ಬಡಲ್ಲ.
ಸರಸ್ವತಿ ನನ್ನ ಮಾತು ಕೇಳು ಸರಸ್ವತಿ, ಬಾ ಸರಸ್ವತಿ ನಮ್ಮ ಮನೆಗೆ ಹೋಗೋಣ ಬಾ.
ನಾನು ಬಡಲ್ಲ ಹೋಗ್, ನಾನು ಬಡಲ್ಲ ಹೋಗ್, ನಾನು ಬಡಲ್ಲ.
ನೀನ್ ಬರಲ್ಲ ಹಂಗಾದ್ರೆ ಸರಸ್ವತಿ? ರಘು, ಅವಳಕಿನ್ನ ಹುಡುಕ್ ಬುದ್ಧಿನಪ್ಪ. ಒಂದೆರಡು ದಿವಸ ಹಂಗೆ ಸುಮ್ಮನೆ ಇದ್ಬಿಟ್ರಿ. ನೀವ್ ಯಾರು ಈ ಕಡೆಗೆ ಬರಕ್ಕೆ ಹೋಗ್ಬಿಟ್ರಿ, ಅವಾಗ ಅವಳು ಅಷ್ಟು ಅವಳಿಗೆ ಬುದ್ಧಿ ಬರ್ತದೆ, ಅವಳೇ ಬರ್ತಾಳೆ. ಒಂದೆರಡು ದಿವಸ ಸುಮ್ಮನೆ ಇದ್ಬಿಟ್ರಪ್ಪ. ಏನೋ ತಪ್ಪು ಮಾಡವಳೆ, ನಿಮ್ಮ ಅಮ್ಮನೂ ಬೈಕೊಡ್ತಾಗಿತ್ತು, ಬೈದ್ಬಿಟ್ಟವಳೆ. ಒಂದೆರಡು ದಿವಸ ನನ್ನ ಮಾತು ಕೇಳು, ಈ ಒಂದ್ಸರಿ ನನ್ನ ಮಾತು ಕೇಳು, ಅವಳಷ್ಟು ಅವಳೆ ಬರ್ತಾಳೆ, ಹೋಗು. ಬತ್ತಾಳೆ ಅಂತೀಯತ್ತೆ? ಬತ್ತಾಳೆ, ನೀನು ಹೋಗು, ಎತ್ತೋತಾಳೆ ಬತ್ತಾಳೆ. ಎರಡು ದಿವಸ ಟೈಮ್ ಕೊಡಪ್ಪ, ಅವಳು ಬರ್ದಿದ್ರೆ ಅವಾಗ ಕೇಳಪ್ಪ. ಸರಿ ಅತ್ತೆ ಆಯ್ತು. ಲೇ ಸಾವಿತ್ರಿ, ಸಾವಿತ್ರಿ, ಹಾ ಬನ್ನಿರತ್ತೆ.
ಯಾಕಪ್ಪ ಅಳ್ತಾ ಇರೋದ? ಯಾಕೆ ಅಳ್ತಾ ಇರೋದ? ಇವಾಗ ಎದ್ದವನ ಅದಕ್ಕೆ ಅಳ್ತಾವನತ್ತೆ. ಬೈಲ ನಾನು ಎತ್ಕೊಂತೀನಿ, ಬೈಲೆ ಬೈಲೆ. ಅಲ್ಕು ಸುಮ್ಮನೆ ಯಾಕೆ ಅಳ್ತಾ ಇರೋದು ನೀನ? ಅಲ್ಬಾ ಸುಮ್ಮನೆ. ಪಚ್ಚ ಪಚ್ಚಮ್ಮಕ್ಕೆ ಇನ್ನೊಂದ್ ಸ್ವಲ್ಪ ಹೊತ್ತು ಅರ್ಧಂಬರ್ಧಂ ನಿದ್ದೆಗೆ ಎದ್ರೆ ಹಿಂಗೆ ನೀನು ಅಳೋದು. ಪಚ್ಚಮ್ಮ ಕೊಡಿತ ಕೊಡು, ನಾನು ಮಲ್ಸ್ಕೊಂತೀನಿ ಕೊಡು. ಕೊಡು, ಅಜ್ಜಿ ಹತ್ರಕ್ಕೆ ಹೋಗು, ಹೋಗು ಅಜ್ಜಿ ಹತ್ರಕ್ಕ. ಅಲ್ಬಾರ್ದು ಪಚ್ಚಮ್ಮ, ಪಚ್ಚಮ್ಮ ಅಲ್ಬಾರ್ದು. ಜೋ ಜೋ ಲಾಲಿ ಮುದ್ದು ಕಂದ, ಜೋ ಜೋ ಲಾಲಿ ಮುದ್ದು ಕಂದ. ಮಕ್ಕಳು ಪೂರ್ತಿ ನಿದ್ದೆ ಹೋದ ಎದ್ರೆ ಸರಿ, ಈ ಅರ್ಧಂಬರ್ಧಂ ನಿದ್ದೆಗೆ ಎದ್ರೆ ಇದೇ ಪಾಡು. ಪಚ್ಚಮ್ಮ ಪಚ್ಚ ತಿನ್ಸಕ್ ಹೋದ್ರೆ ಬೇಡ ಅಂತಾನೆ, ಅನ್ನ ಅನ್ನ ಅಂತಾನೆ. ಏನ್ ಇವನ ಹತ್ರ ಬಡ್ಕೊಳೋದು ಹೋಗತ್ತೆ. ಅಲ್ಬಾರ್ದು ಸುಮ್ಮನೆರಮ್ಮ, ಅಲ್ಬಾರ್ದು ಸುಮ್ಮನೆ. ಪಚ್ಚಮ್ಮ ನೀನು ಜಿಜಿ ಮಾಡು, ಜಿಜಿ ಮಾಡು. ಅನ್ನ ತಿನ್ನಿಸ್ತಾಳಮ್ಮ, ಜಿಜಿ ಮಾಡಿ ಎದ್ಬಿಡು. ಸಾವಿತ್ರಿ, ನಿಂಗೊಂದು ಕೆಲಸ ಹೇಳ್ತೀನಿ, ಮಾಡ್ತೀನಿ. ಏನತ್ತೆ? ಬೈಲೆ ಏನ್ ಮಾಡ್ಬೇಕಂದ್ರೆ ನೀನು? ಅದೇ ಹೇಳತ್ತೆ ಏನು? ಹೌದಾ? ಹ್ಞೂ ಹ್ಞೂ ಸರತ್ತೆ, ನನ್ನ ಕೈಲಾದ್ ಮಾಡ್ತೀನಿ ನಾನು. ಮಾಡೋಗು, ನಿನ್ ಕೈಲಾಗಿದ್ ಮಾಡು, ಯಾಕೆ ಸುಮ್ಮನೆ ವಾದ. ಎತ್ತದ ಇದೆಯಾ? ಅಯ್ಯ ಅತ್ತೆ ಕುಂಬಳಗಿ ಹಾಕಿ ತಾಕಿದ್ದಲ್ಲ, ಅದು ಕಸ ಗುಡಿಸ್ತಾ ಇದ್ದೀನಿ ಇರು. ಏ ಸರಸ್ವತಿ,
ಏನ್ ಗುಂಡನಮ್ಮ? ಏನ?
ಮಗು ಅಳ್ತಾವನೆ, ಸಾವಿತ್ರಿ ಕಸ ಗುಡಿಸ್ತಾವಳೆ, ಕಸಂಗ್ ಗುಡ್ಸೋಗುವ.
ಹ್ಞೂ, ಕಥ ಗೊತ್ತಲ್ಲ ನಾನು.
ಮಗು ಅಳ್ತಾವನೆ, ಕಸಂಗ್ ಗುಡ್ಸೋಗಮ್ಮ, ಹೋಗುವ. ಅಲ್ಲೇ ಪಾತ್ರೆಗಳಿಕ್ಕಿದ್ದೀನಿ, ಉಜ್ಜು ಹಂಗೆ.
ಪಾಳೆ ಉಜ್ಜಕ್ ನಾನು.
ಹಾ ಉಜ್ಬೇಕಮ್ಮ, ಉಜ್ಬೇಕು. ಹಂಗೆ ಪಾತ್ರೆ ಉಜ್ಬಿಟ್ಟು ಅಲ್ಲೇ ಮಗು ಮಾತ್ರ ಬಟ್ಟೆಗಳೇನು ಸಿಕ್ಕಿದ್ದೀನಿ, ಅವಾಗ ಒಗ್ದಾಕ್ ಬಿಡು.
ಹ್ಞೂ ಆತು, ಮಾಡ್ತೀನಿ.
ಹೋಗ್ ಹೋಗು, ಗಪ್ನಂತ ಹೋಗು.
ಹ್ಞೂ, ಮರಲ್ಲ ನಾನು, ಮರಲ್ಲ ನಾನು, ಕದಳ ಕೂತ ನಿಂತೀನಿ ನಾನು.
ಹಿಂದಳ ಎತ್ಕಳ, ಎಲ್ಲಿನ ಕೆಲಸ ಅಲ್ಲೇ ಬಿದ್ದಿರ್ಲಿ, ಮಗುನ ಎತ್ಕಳೆ ಫಸ್ಟ್ ನೀನು. ನಿಮ್ಮ ಮಾವನೇನ ಬಂದ್ರೆ ಎಲ್ಲಾರನ್ನು ಬೈತಾನೆ, ಎತ್ಕ ನಿನ್ ಮಗುನ. ಮಮ್ಮ ಬಾ. ಅಲ್ಬಾ ಸುಮ್ಮನೆ, ಯಾಕೆ ಅಳ್ತಾ ಇರೋದು ನೀನು? ನೋಡೆ ಮಗು ಹೆಂಗ್ ಅಳ್ತಾ ಇದೆ, ಹೋಗಿ ಕಸ ಗುಡ್ಸೋಗೆ, ಪಾತ್ರೆ ಗುಡ್ಸೋಗು. ಕಿಲಿನ್ ಗುಡ್ಸ್ಕ, ಅದೇ ಅಲ್ಲೇ ಮಚ್ಚಿಗೆ ಬಿಟ್ಟಿದ್ಯಾ?
ಗುಜ್ಜಿನ್ ಬಿಡು ನಾನು.
ಗುಡ್ಸ್ ಗುಡ್ಸು. ಅದೇ ಸರೋಜಕ್ನದ್ ಯಾಕೋ ಹೊಟ್ಟೆನೋ ಹೊಟ್ಟೆನೋ ಅಂತವಳೆ. ಮಗು ಏನೋ ಪಕ್ಕ ತಿರ್ಗಕ್ಕೇನೋ ಬಿಡು. ಏ ಲೆಕ್ಕಗಳೇನೋ ಸರಿಯಾಗಿ ಹಾಕೊಂಡಿಲ್ಲ ಅನ್ಸ್ತದೆ. ಎಷ್ಟು ತಿಂಗಳು ಏನೋ, ಒಂಬತ್ತು ತಿಂಗ್ಳಿಗೆ ಬಿದ್ದದ ಏನೋ, ಅದೇನೋ ಹೊಟ್ಟೆನೋ ಹೊಟ್ಟೆನೋ ಅಂತಾನೆ ಅವಳೆ. ಅವಳಿಗೆ ಯಾವಾಗ್ಲೂ ಹೊಟ್ಟೆನೋವೆ, ಕೆಲಸ ಮಾಡ್ಬೇಕಂತ ಏನಾರ ಒಂದ್ ಕಲ್ಲಾಟ ಆಡ್ತಾ ಇರ್ತಾಳೆ. ಹೋಗು ಹೋಗು ಹೋಗು, ಮಗುನ್ ಮಲಗ್ಸೋಗು.
ಗುಜ್ಜಿನೇ.
ಪಾತ್ರೆಗಳಂತೆ ಉಜ್ಜೋಗು, ಹೋಗು ಉಜ್ಜೋಗೆ ಪಾತ್ರೆಗಳು. ಯಾರಿಗೂ ಯಾಕಮ್ಮ ನೀನು ಸರಸ್ವತಿನ ಬೈಯೋಕ್ ಹೋಗಿದ್ವಾ? ಹಾ ಅಯ್ಯೋ ನಾನು ಬೇಕು ಅಂತ ಬೈಯಿಲ್ಲಪ್ಪ. ಇವಳು ಸುಶೀಲಿ ಬೇರೆ ಅಕ್ಕಿ ಬೇಕು ಬೆಳೆಕಾಳು ಬೇಕು ಅಂತಂದಿದ್ಲಾ, ಆಮೇಲೆ ಬರ್ತೀನಿ ಎತ್ಕೊಂಡು ಹೋಗ್ತೀನಿ, ಅವಳು ಅಷ್ಟು ಕೆಲಸ ಇದೆ, ಇಲ್ಲಿ ರೇಣುಕಮ್ಮನ್ ಮನ್ಕೋಬೇಕು ಅಂತ ಹೋದ್ಲು. ನಾನು ತೋಟ ಕಡೆ ಹೋದ್ನೆ, ಆ ಗಿಡಗಳೆಲ್ಲ ಒಣಗೋಗವಲ್ಲ ಅಕ್ಕಿ ತಾಕನ ಅಂತ. ಇವಾಗ ಅವಳು ಬಂದ್ರೆ ಅಕ್ಕಿ ಇಲ್ಲಪ್ಪ ಮನೆಗೆ, ಇಪ್ಪತ್ತು ಕೆಜಿ ಅಕ್ಕಿ ಹಾಕ್ಬಿಟ್ಲಲ್ಲ, ಇನ್ನು ಅವಳಿಗೆ ಏನ್ ಕೊಡ್ಲಿ? ಏನ್ ನಮ್ಮೂರಾಗ ಏನು ಅಕ್ಕಿ ಸಿಗ್ತದ ತಕೊಂಬಂದ್ ಕೊಡಕ? ಇನ್ ಪ್ಯಾಟೆಗೆ ಹೋಗ್ಬೇಕು ಅದೇ ಕೆಲ್ಸಕ್ಕ. ಅದಕ್ಕೆ ಪಾಪ್ಕ ಒಂದ್ ಮಾತನ್ನಪ್ಪ ಅನ್ಬೇಕು ಅಂತ ಅನ್ನಿಲ್ಲ ನಾನು. ಅವಳು ಆಡ್ದಂಗೆ ನೀನು ಆಡ್ತೀಯಲ್ಲಪ್ಪ, ಅದೇನೋ ನಿಮ್ಮ ಅಮ್ಮನ ಬುದ್ಧಿ ನಿಂಗೆ ತಿಳಿದೇನಾ? ಹಾ ನನ್ನ ಯಾಕೆ ನಿಷ್ಠೂರ ಮಾಡ್ತೀಯಾ? ಸುಶೀಲ್ ಇವಾಗೇ ನನ್ನ ಮೇಲೆ ಕತ್ತಿ ಮಾಸಿತಾವಳೆ, ಇನ್ನು ಇವಾಗ ಅಕ್ಕಿ ಇಲ್ಲ ಅಂತಂದ್ರೆ ನಾನು ಏನ್ ಮಾಡೋದು ಹೇಳು? ಅವ್ರ ಅಮ್ಮನ್ ಕಿದವನ್ಯಪ್ಪ ಅಂತ ಅಂದ್ಬಿಟ್ಟು ಕಳ್ಸಲ್ಲ ಅಂತವಳೆ ಅವ್ರ ಅಮ್ಮನೂ, ಸರಸ್ವತಿನೂ ಬರಲ್ಲ ಅಂತವಳೆ. ಅಯ್ಯೋ ಹೋಗಮ್ಮ, ಏನೋ ಬೇಜಾರಾಗೋಯ್ತು ನಂಕ.
ಕೌ ಕಾಮಾಕ್ಷಕ, ಕಾಮಾಕ್ಷಕ. ಆಗಪ್ಪ ಸುಶೀಲಿ ಬಂದ್ಲು. ಎಲ್ಲ ಕೊಡಕ, ಅಕ್ಕಿ ಒಂದಷ್ಟು, ಬೆಳೆಕಾಳು ಒಂದಷ್ಟು, ತರಕಾರಿ ರಷ್ಟು ಖಾರ ಪುಡಿ ಇದ್ರೆ ಕೊಡು, ಆಮೇಲೆ ಮಾಡಿಸ್ಕೊಳೋಣ. ನಾಳೆ ಕೊಡ್ತೀನಿ ಹೋಗಿ, ಇವತ್ತಿಲ್ಲ ನಾಳೆ ಕೊಡ್ತೀನಿ ಹೋಗು. ಅದೇನಾಯ್ತು ಆವಾಗ ಎಂದ ಕೊಡ್ತೀನಿ ಅಂತ ಇವಾಗ ಕೇಳ್ತಾ ಇದ್ರೆ ಇಲ್ಲ ಅಂತ ಇದೆಯಾ? ಬೋಲಾದೋಳೆ ನೀನು, ಒಂದ್ಸರಿ ಆಡಿದ ಮಾತು ಇನ್ನೊಂದ್ಸರಿ ಆಡಲ್ಲ. ಮುಂಚಿನಂಗಿಲ್ಲ ನೀನು, ಇವಾಗ ಬದಲಾಗ್ಬಿಟ್ಟಿದ್ಯಾ. ಕೊಡೋಗು, ಆವಾಗ ಕೊಡ್ತೀನಿ ಅಂತ ಇವಾಗಿಲ್ಲ ಅಂತಾಳೆ ನೋಡು. ಅಕ್ಕಿ ನಾನು ಕೊಡು, ಒಂದ್ ಐದು ಕೆಜಿ ನಾನು ಕೊಡು, ಎತ್ಕೊಂಡು ಹೋಗ್ತೀನಿ. ಚಿಕ್ಕಮ್ಮ ಇವಾಗಿಲ್ಲ, ನಾನು ನಾಳೆ ತಗೊಂಬರ್ತೀನಿ, ಕೊಡ್ತೀನಿ ಹೋಗ್ರಿ. ನಾನೇ ಮನೆ ಹತ್ರಕ್ಕೆ ಎತ್ಕೊಂಬರ್ತೀನಿ ಹೋಗ್ರಿ. ಲೇ, ನಿಮ್ಮ ಅಮ್ಮನ ಇವಾಗ ಹೇಳಿದ್ದ ಎತ್ಕೊಂಡು ಹೋಗು ಅಂತ, ನಾನು ಅದಕ್ಕೆ ಬಂದಿದ್ದು. ನಿಮ್ಮ ಅಮ್ಮನ ಹೇಳ್ದಿದ್ರೆ ಬರ್ತಾ ಇದ್ದ ನಾನು. ಇವಾಗ ಕೊಡ್ತೀನಿ ಅಂದ್ಲು, ಇವಾಗ ಕೊಡಲ್ಲ ಅಂತ ಅವಳೆ ನೋಡ್ದೇನಾ? ಹಾ ಲೇ, ಸರಸ್ವತಿ ಇತ್ತೆ ಇಪ್ಪತ್ತು ಕೆಜಿ ಅಕ್ಕಿ, ಅದ್ರಾಗ ನಿಂಗೆ ಒಂದು ಹತ್ತು ಕೆಜಿ ಕೊಡೋಣ ಅನ್ಕೊಂಡೆ. ಆ ಸರಸ್ವತಿ ಎಲ್ಲ ಹಾಕ್ಬಿಟ್ಟು ಬೇಯಿಸಿಬಿಟ್ಟವಳೆ. ಅಮ್ಮಮ್ಮಮ್ಮಮ್ಮ, ಎಷ್ಟು ಸುಳ್ಳು ಹೇಳೋದು ಕಲ್ತು ಬಿಟ್ಟಿದ್ಯಾ ಕಾಮಾಕ್ಷಕ್ಕ? ಇಪ್ಪತ್ತು ಕೆಜಿ ಅಕ್ಕಿ ಬೇಯಿಸ್ತಾಳ ಅವಳು. ಹಾ, ನಂಬೋ ಮಾತೇನಾ? ನಾನು ನಂಬೇಕಾ ನಿನ್ ಮಾತನಾ? ಲೇ, ನಂಬುದ್ರೆ ನಂಬು, ಬಿಟ್ರೆ ಬಿಡು. ನಾ ಇವಾಗ ಅಕ್ಕಿ ಇಲ್ಲ, ಇಪ್ಪತ್ತು ಕೆಜಿ ಅಕ್ಕಿನೂ ಬೇಯಿಸಿಕೊಳ್ಳೆ. ಅಲ್ಲ, ದುಡ್ಡು ಹೊಡ್ಬೇಕು ಪಾಲ್ ಕೊಟ್ರೆ ಅಂದ್ರೆ ಅದು ಆಗಲ್ಲ ಅಂತೀರಾ? ಇವಾಗ ಅಡಿಗೆ ಮಾಡ್ಕೊಂಡು ತಿನ್ನಕ್ಕೆ ಏನು ಇಲ್ಲ ಕೊಟ್ರಿ ಅಂತಂದ್ರೆ ಇವಾಗ ಕೊಡ್ತೀನಿ ಅಂದಳು, ಇವಾಗ ಇಪ್ಪತ್ತು ಕೆಜಿ ಅಕ್ಕಿ ಬೇಯಿಸಿಕೊಳ್ಳೆ ಅಂತ ಅವಳ ಮೇಲೆ ಹೇಳ್ತಾ ಇದೀಯಾ? ಅವಳು ಏನು ಕೇಳಲ್ಲ ನೋಡು, ಅಮಾಯಕಳು ನೋಡು, ಅದಕ್ಕ ಅವಳ ಮೇಲೆ ಹೇಳ್ತಾ ಇರೋದಾ? ಏನ್ ಮಾತಾಡ್ತಾ ಇದೀಯಕ್ಕ? ನಿನ್ನ ಹತ್ರ ಕಲಿಬೇಕು ನೋಡು ಮಾತಾಡೋದು. ಇಲ್ಲ ಚಿಕ್ಕಮ್ಮ, ಬೇಯಿಸಿಕೊಳ್ಳೆ. ಅದಕ್ಕೆ ಏನೋ ನಮ್ಮ ಅಮ್ಮನ್ ಬೈದ್ಲು ಅಂತ ಅವ್ರ ಮನೆಗೆ ಹೋಗೋಳೆ. ಇಷ್ಟೊತ್ತು ಹೋಗಿ ನಾವು ಬಲವಂತ ಮಾಡಿದ್ರಿ, ಬರಿಲ್ಲ ಅವಳು. ಅಬ್ಬಬ್ಬಬ್ಬ, ಏನೇನ್ ಕತೆಗಳು ಕಟ್ತೀರಪ್ಪ ಅಮ್ಮನ ಮಕ್ಕಳು, ಸಾಧ್ಯವಿಲ್ಲ. ಅವಳು ಮಿಟ್ಕ್ಲಾಡಿ ಎದುರುಗ್ ಬಂದ್ರು ಮಾತಾಡ್ಸಲ್ಲಕ್ಕ ನಿನ್ನ ಮಗಳು. ಅದೇನೆ ಹಂಗಂತೀಯ ಮಿಟ್ಕ್ಲಾಡಿ ಅಂತ? ಏನೇ ಮಾಡಿದ್ಲು ನನ್ನ ಮಗಳು? ಹಾ, ಏನ್ ಮಾಡಿದ್ಲು? ಆ ಮಾತಿಗೆ ಮಾತಾಡ್ತಾ ಇದೀಯಾ? ಅದ್ಯಾಕೋ ದುರಾಂಕಾರದ ಮಾತಿಗೆ ಬಲೆ ಮಾತಾಡ್ತಾ ಇದೀಯಮ್ಮ, ನಾನು ನೋಡ್ತಾ ಇದ್ದೀನಿ. ಅಲ್ಲ, ಸ್ವಂತ ಚಿಕ್ಕಮ್ಮನು ಎದುರುಗ್ ಬಂದ್ರೆ ಮಾತಾಡ್ಸೋಣ ಅನ್ನೋ ಜ್ಞಾನ ಇಲ್ಲ ಅವಳ್ಗ. ಹಂಗೆ ಗಾಡಿನಾಗ ಬರೋ ಅಂತ ಹೋತಾಳೆ. ಸಾವುಕಾರ ಮನೆಗೆ ಸೊಸೆ ಆಗ್ಬಿಟ್ಟಿದ್ದೀನಿ ಅಂತ ಬಂದ್ಬಿಟ್ಟು ಅವಳಿಗೆ ದಿಮಾಕ್ ಬಂದ್ಬಿಟ್ಟದೆ. ನಿನ್ನ ಮಗನ್ಗ ಸಾವುಕಾರ ಮನೆಗಿಂತ ಮದುವೆ ಮಾಡ್ಕೊಂಡಿದ್ದೀನಿ ಅಂತ ದಿಮಾಕ್ ಬಂದ್ಬಿಟ್ಟತೆ. ನಿನಗೆ ಇದ್ದಿದ್ದು ದಿಮಾಕ್ ಬಂದ್ಬಿಟ್ಟತೆ. ಹೋಗು, ಯಾರ ಹತ್ರ ಹೇಳೋದು ಯಾರ ಹತ್ರ ಬಿಡೋದು ನಮ್ಮ ಕಷ್ಟನ. ಏ, ಅವಳೆಲ್ಲೋ ಗಾಡಿನಾಗ ಬಿರಿನ ಓದ್ತಾ ಇದ್ದಾನೆ, ಸ್ಕೂಲ್ಗೆ ಹೋತಾರಲ್ಲ ಇವ್ರಿಬ್ರು, ಎಲ್ಲೋ ಲೇಟಾಗಿ ಹೋಗುತ್ತೇನೋ, ಅದಕ್ಕೆ ಅರ್ಜೆಂಟಾಗಿ ಹೋಗೋಳೆ ಬಿಡುವ. ಅದ್ಯಾಕೆ ಹಂಗೆ ಮಾತಾಡ್ತೀಯಾ? ಚಿಕ್ಕಮ್ಮ, ನೀವೇ ಏನೋ ಇಲ್ದಿದ್ದೆಲ್ಲ ಊಹೆ ಮಾಡ್ಕೊಂಬಿಟ್ರಿ. ನಾವ್ ಯಾರು ಯಾವತ್ತೂ ಚೇಂಜ್ ಆಗಲ್ಲ. ನಾವೀಗ ಹೆಂಗಿದ್ದೀರೋ ಮುಂದೆನೂ ಹಂಗೆ ಇರ್ತೀರಿ. ಇಲ್ದಿದ್ದೆಲ್ಲ ಕ್ರಿಯೇಟ್ ಮಾಡಬೇಡ್ರಿ ನೀವು. ಆಯ್ತಮ್ಮ, ಆಯ್ತು, ಕೊಡಿತಾ ಕೊಡು, ಬಿರಿನ್ ಕೊಡು. ಬಂದು ಬ್ಯಾಗಾಗ ಹಾಕೊಂಡ್ರು ತರಕಾರಿನೂ ಅದಿದ್ದು ಕೊಡು, ನಾನು ಎತ್ಕೊಂಡು ಹೋಗ್ಬೇಕು, ನನ್ನ ಕೆಲಸದೆ, ನಿಮ್ಮ ಹತ್ರ ಮಾತಾಡ್ಕೊಂಡು ಇರೋಕ್ಕಾಗಲ್ಲ. ಅಯ್ಯೋ ಇಲ್ಲೇ ಇಲ್ಲ, ದೇವರಣಿಗೂ ಇಲ್ಲ. ನಿಮ್ಮ ಬಾವನ್ ಕೈಲಿ ನಾಳೆ ತರಿಸ್ತೀನಿ ಹೋಗು, ಇಲ್ಲ ಅಂತಂದ್ರೆ ರಘುನ್ ಕಳಿಸ್ತೀನಿ ಹೋಗು, ಇವಾಗೇ ಕಳಿಸ್ತೀನಿ ಹೋಗು ರಘುನ ತಕೊಂಬತ್ತಾನೆ. ನೀನು ಎತ್ಕೊಂಬಿಡಿ ಇಪ್ಪತ್ತೈದು ಕೆಜಿ ಅಕ್ಕಿ, ನಂಗೆ ಬೇಡ, ನಾನು ಬೇಕಾದ್ರೆ ತರ್ಸ್ಕೊಂತೀನಿ. ಥೂ, ಅದೇನು ಜನಗಳಮ್ಮ ನೀವು. ಅಯ್ಯ, ಇಲ್ಲ ಅಂತ ಮಕ್ಕಳ್ದಂಗೆ ಹೇಳಿದ್ದೀರ, ನನ್ನ ಪಡಕ್ ನನ್ನ ಮನ್ಕೋತಾ ಇರಲಿಲ್ಲ, ಏನೋ ಗಂಜ ಪಂಜ ಮಾಡ್ಕೊಂಡು ಕುಡ್ಕೊಂತ ಇರಲಿಲ್ಲ, ಅದೇ ಬಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲ ಅಂತ ಇದೆಯಲ್ಲ ನೀನು, ಅದೇನು ಮನಸ್ತೀನಮ್ಮ? ಅವಳಿಗೆ ಅಕ್ಕಿ ತಂದು ಕೊಟ್ಬಿಡೋಗ, ಅಕ್ಕಿ ಒಂದಷ್ಟು ತರಕಾರಿ ಬೇಳೆಕಾಳು ತಂದು ಕೊಟ್ಬಿಡೋಗು, ಅವ್ರ ಮನೆ ಹತ್ರ ಹಾಕ್ಬಿಟ್ಟು ಬಂದ್ಬಿಡು, ಇಲ್ಲಿ ಮನೆಗಂಟೆ ಎತ್ಕೊಂಡ್ ಬರ್ಬೇಡ ನೀನು. ಅಯ್ಯೋ ಬೇಡ ಬಿಡು, ಏನಕ್ಕ ನಮ್ಮ ಅಪ್ಪನ ಕೈ ಯಾವ್ದೋ ಓಲ್ಡ್ ಪೆನ್ಷನ್ ಬರ್ತದೆ, ಅದ್ರಾಗ ಏನೋ ಜೀವನ ಮಾಡ್ಕೊಂತೀರಿ. ಅದೇನು ಜನಗಳು ಅದೇನು ಕತೆನೋ, ಇವಾಗ ಆಡಿದ ಮಾತಿನ ಅಷ್ಟೊತ್ತು ಕಾಡಲ್ಲ ಅಂತಾರೆ. ಹೋಗಪ್ಪ ತಂದ್ಕೊಡೋಗ, ಯಾರ ಹತ್ರ ನೆಮ್ಮದಿ ಇಲ್ಲ, ಹೋಗ ಹೋಗು. ಮುಂದುವರಿಯುವುದು.